ನಮಸ್ಕಾರ. ನಮ್ಮ ಇಂದಿನ ವಿಷಯ, ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡಿದರೆ ಆಹಾರದಲ್ಲಿರುವ ಜೀವಸತ್ವಗಳು, ವಿಟಮಿನ್ಗಳು ಹಾಳಾಗ್ತವೆ ಅಂತಕ್ಕಂಥದ್ದು. ಸಾಂಪ್ರದಾಯಿಕವಾಗಿ ತೆರೆದ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರ ಬದಲು ಪ್ರೆಷರ್ ಕುಕ್ಕರ್ಗಳನ್ನು ಬಳಸಿ ಅಡುಗೆ ಮಾಡಿದ್ರೆ ಆಹಾರದಲ್ಲಿರ್ತಕ್ಕಂಥ ಜೀವಸತ್ವಗಳು ನಾಶವಾಗ್ತವೆ ಅಂತಕ್ಕಂಥ ನಂಬಿಕೆ ಇದೆ. ಈ ಕುರಿತಾಗಿ ಆಹಾರ ವಿಜ್ಞಾನಿಗಳು ಏನನ್ನು ಹೇಳ್ತಾರೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಮನುಷ್ಯ ಬೆಂಕಿಯನ್ನ ತನಗೆ ಬೇಕಾದಂತೆ ಹಚ್ಚುವ ಸಾಮರ್ಥ್ಯವನ್ನು ಗಳಿಸಿಕೊಂಡ ನಂತರ ಅದನ್ನು ಹಿಂಬಾಲಿಸಿ ಬಂದದ್ದು ಆಹಾರವನ್ನು ಇತರ ಪ್ರಾಣಿಗಳಂತೆ ನಿಸರ್ಗದಲ್ಲಿ ಹೇಗೆ ಸಿಗ್ತಾ ಇದೆಯೋ, ದಕ್ತಾ ಇದೆಯೋ ಹಾಗೆಯೇ ತಿನ್ನುವ ಬದಲು ಬೇಯಿಸಿ ತಿನ್ನತಕ್ಕಂಥ ಪದ್ಧತಿ. ಆಹಾರವನ್ನು ಬೇಯಿಸಿ ತಿನ್ನೋದ್ರಿಂದ ಮನುಷ್ಯನ ವಿಕಸನದಲ್ಲಿ ಎಂತಹ ಕ್ರಾಂತಿಕಾರಿಕ ಬದಲಾವಣೆಗಳು ಬಂದವು ಅನ್ನೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮನುಷ್ಯ ಆಹಾರವನ್ನು ಬೇಯಿಸಲು ಒಲೆಯ ಮೇಲೆ ಪಾತ್ರೆಗಳನ್ನ ಇಟ್ಟು ಅದರಲ್ಲಿ ಆಹಾರ ಪದಾರ್ಥಗಳನ್ನ ಇರಿಸಿ ನೀರು ಹಾಕಿ ಕೆಳಗೆ ಬೆಂಕಿಯನ್ನ ಹಚ್ತಾನೆ. ಪಾತ್ರೆಯೊಳಗಿನ ನೀರು ಆವಿಯಾಗಿ ವಾತಾವರಣ ಸೇರುತ್ತೆ. ವಿಜ್ಞಾನಿಗಳು ಅನಿಲಗಳ ಒತ್ತಡ, ಗಾತ್ರ ಮತ್ತು ತಾಪಮಾನಗಳ ನಡುವೆ ಇರ್ತಕ್ಕಂಥ ಸಂಬಂಧವನ್ನ ಗುರುತಿಸ್ತಾರೆ. ಒಂದು ದ್ರವವನ್ನ ಹೆಚ್ಚು ಒತ್ತಡದಲ್ಲಿರಿಸಿದ್ರೆ ಅದನ್ನು ಆವಿಯಾಗಿಸೋದಕ್ಕೆ ಹೆಚ್ಚಿನ ತಾಪಮಾನ ಬೇಕು ಅಂತ ಗೊತ್ತಾಗುತ್ತೆ. ತೆರೆದ ಪಾತ್ರೆಯಲ್ಲಿ ನೀರು ಕುದಿಯುವಾಗ ಅದರ ತಾಪಮಾನ 100 ಡಿಗ್ರಿ ಸೆಲ್ಸಿಯಸ್ ತಲುಪಿದ್ರೆ ಒತ್ತಡ ವಾತಾವರಣ ಒತ್ತಡಕ್ಕೆ ಸಮನಾಗಿರ್ತದೆ. ವಿಜ್ಞಾನದ ಈ ತಿಳುವಳಿಕೆಯನ್ನು ಬಳಸಿಕೊಂಡು ನೀರಾವಿಯ ಒತ್ತಡವನ್ನ ವಾತಾವರಣದ ಒತ್ತಡಕ್ಕಿಂತ ಹೆಚ್ಚಿಗೆ ಇರಿಸಿದರೆ ಹೆಚ್ಚಿನ ತಾಪಮಾನವನ್ನು ಗಳಿಸಬಹುದು. ಇದರಿಂದ ನೀರನ್ನು ಕುದಿಸುವ ಉರುವಲನ್ನು ಉಳಿಸಿ ಬೇಗ ಅಡುಗೆ ಮಾಡಬಹುದು ಅಂತ ಗೊತ್ತಾಗುತ್ತೆ. ಇದರ ಆಧಾರದ ಮೇಲೆ ಪ್ರೆಷರ್ ಕುಕ್ಕರ್ಗಳು ತಯಾರಿಸಲ್ಪಡ್ತವೆ. ಅಡುಗೆಯಲ್ಲಿ ಬಳಸ್ತಕ್ಕಂಥ ಅಕ್ಕಿ, ಬೇಳೆ, ಕಾಳುಗಳು ಮತ್ತು ತರಕಾರಿಗಳು ಸಾಮಾನ್ಯವಾಗಿ 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಮೆತ್ತಗಾಗಿ ತೊಡಗುತ್ತವೆ. 70 ಡಿಗ್ರಿಗಿಂತಲೂ ಹೆಚ್ಚಿನ ತಾಪಮಾನದಲ್ಲಿ ಆಹಾರ ಪದಾರ್ಥಗಳನ್ನ ಬೇಯಿಸಿದರೆ ಕಡಿಮೆ ಅವಧಿಯಲ್ಲಿ ಆಹಾರ ತಯಾರಾಗುತ್ತೆ. ಪ್ರೆಷರ್ ಕುಕ್ಕರ್ನಲ್ಲಿ ಆವಿಯಾದ ನೀರು ಹೊರಹೋಗದಂತೆ ಮುಚ್ಚಳವನ್ನ, ಆವಿ ಹೊರಹೋಗದಂತೆ ಮುಚ್ಚಳವನ್ನ ಬಿಗಿಯಾಗಿ ಇರಿಸಲಾಗಿರುತ್ತೆ. ನಿರ್ದಿಷ್ಟ ಪ್ರಮಾಣಕ್ಕಿಂತ ಹೆಚ್ಚಿನ ಒತ್ತಡ ಉಂಟಾದಾಗ ಆವಿ ಹೊರಹಾಕುವಂತ ವ್ಯವಸ್ಥೆಯು ಕೂಡ ಪ್ರೆಷರ್ ಕುಕ್ಕರ್ನಲ್ಲಿ ಇರುತ್ತೆ. ಪ್ರೆಷರ್ ಕುಕ್ಕರ್ ಒಳಗಡೆ ನೀರು ಇರೋ ತನಕ ಅದರೊಳಗಿರ್ತಕ್ಕಂಥ ತಾಪಮಾನ ಹಾಗೆ ಬೇಯಿಸ್ತಾ ಇರ್ತಕ್ಕಂಥ ಆಹಾರದ ತಾಪಮಾನ 100 ಡಿಗ್ರಿ ಸೆಲ್ಸಿಯಸ್ ಮೀರಿ ಹೋಗೋದಿಲ್ಲ. ಆಹಾರವನ್ನು ಬೇಯಿಸಿದಾಗ ಕೆಲವು ಜೀವಸತ್ವಗಳು ಹಾಳಾಗ್ತವೆ ಅನ್ನೋದು ನಿಜವಾದರೂ ಕೂಡ ಸುಲಭವಾಗಿ ಅರಗಿಸಿಕೊಳ್ಳಲು ಆಗದೇ ಇರತಕ್ಕಂಥ ಇತರ ಆಹಾರ ಪದಾರ್ಥಗಳು ಮತ್ತು ಜೀವಸತ್ವಗಳು ಸುಲಭವಾಗಿ ಸಿಗುವಂತೆ ಬದಲಾವಣೆ ಕೂಡ ಆಗುತ್ತೆ. ಹಸಿ ಅಕ್ಕಿ, ಬೇಳೆ, ಕಾಳು ಮತ್ತು ಹೆಚ್ಚಿನ ಆಹಾರ ಪದಾರ್ಥಗಳು 100 ಡಿಗ್ರಿ ತಾಪಮಾನದಲ್ಲಿ ಹಾಳಾಗೋದಿಲ್ಲ. ಆದರೆ ನೀರಿನಲ್ಲಿ ಕರಗಿರ್ತಕ್ಕಂಥ ವಿಟಮಿನ್ ಸಿ ಮತ್ತು ಅಲ್ಪ ಪ್ರಮಾಣದ ಕೆಲವು ಆಕ್ಸಿಡೆಂಟ್ಗಳು ದಕ್ಕದಂತಾಗ್ತವೆ. ಇವು ಪ್ರೆಷರ್ ಕುಕ್ಕರ್ ಮಾತ್ರ ಅಲ್ಲದೆ ಬೇರೆ ಯಾವುದೇ ರೀತಿಯಲ್ಲಿ ಬೇಯಿಸಿದಾಗಲೂ ಹಾಳಾಗ್ತವೆ. ಆದ್ರಿಂದ ನಮ್ಮ ಊಟದಲ್ಲಿ ಬೇಯಿಸಿದ ಆಹಾರ ಹಾಗೆಯೇ ಬೇಯಿಸದ ಹಸಿ ತರಕಾರಿಗಳು ಮತ್ತು ಹಣ್ಣುಗಳು ಇರಬೇಕು. ಒಟ್ಟಾರೆಯಾಗಿ ಪ್ರೆಷರ್ ಕುಕ್ಕರ್ನಲ್ಲಿ ಬೇಯಿಸಿದಾಗ ಜೀವಸತ್ವಗಳು ಹಾಳಾಗ್ತವೆ ಅಂತಕ್ಕಂಥದ್ದು ಒಂದು ತಪ್ಪು ತಿಳುವಳಿಕೆ ಆಗಿದೆ. ಕಳೆದ 100 ವರ್ಷಗಳಿಂದ ಅಡುಗೆ ಮಾಡ್ತಕ್ಕಂಥ ವಿಧಾನದಲ್ಲಿ ಹಾಗೆಯೇ ಪರಿಸರ ಮಾಲಿನ್ಯವನ್ನು ತಡೆಯೋದ್ರಲ್ಲಿ ತನ್ನದೇ ಆದ ಕಾಣಿಕೆಗಳನ್ನು ಪ್ರೆಷರ್ ಕುಕ್ಕರ್ಗಳು ನೀಡಿದ್ದಾವೆ.
ತೆರೆದ ಪಾತ್ರೆಯಲ್ಲಿ ಮಾಡಿದಂಥ ಅಡುಗೆ ಪ್ರೆಷರ್ ಕುಕ್ಕರ್ನಲ್ಲಿ ಮಾಡಿದ ಅಡುಗೆಗಿಂತ ಉತ್ತಮ ಅಂತ ಹೇಳೋದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ ಅಂತ ನಮಗೆ ಇದರಿಂದ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ವೈಜ್ಞಾನಿಕ ಆಧಾರಗಳಿಲ್ಲದ ಆದರೆ ಜನರ ನಡುವೆ ಹರಿದಾಡ್ತಾ ಇರತಕ್ಕಂಥ ಇಂತಹ ಸಂಗತಿಗಳನ್ನು ತಿಳಿಯೋಣ, ಅವುಗಳ ಬಗ್ಗೆ ಚರ್ಚೆ ಮಾಡೋಣ. ವಂದನೆಗಳು.